ಅಗ್ನಿವಂಶಸ್ಥರಿಂದ ಅದ್ದೂರಿಯಾಗಿ ನಡೆದ ಶ್ರೀ ಅಗ್ನಿ ಬನ್ನಿರಾಯ ಸ್ವಾಮಿ ಜಯಂತ್ಯೋತ್ಸವ ಕಾರ್ಯಕ್ರಮ. ತಾಲೂಕಿನ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಗೇಪಾಳ್ಯ ಗ್ರಾಮದಲ್ಲಿ ಅಗ್ನಿವಂಶಸ್ಥರ ಆರಾಧ್ಯ ದೈವ ಶ್ರೀ ಅಗ್ನಿ ಬನ್ನಿರಾಯ ಸ್ವಾಮಿ ಜಯಂತ್ಯೋತ್ಸವವನ್ನ ಸಡಗರ ಸಂಭ್ರಮದಿಂದ ಆಚರಿಸಿದ ಗ್ರಾಮಸ್ಥರು. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜು ಸರ್ಕಾರದ ಆದೇಶದಂತೆ ಎಲ್ಲಾ ಕಚೇರಿಗಳಲ್ಲಿ ಶ್ರೀ ಅಗ್ನಿ ಬನ್ನಿರಾಯ ಸ್ವಾಮಿಯ ಜಯಂತ್ಯೋತ್ಸವವನ್ನ ಆಚರಿಸಿದ್ದಾರೆ. ಅದರಂತೆ ನಮ್ಮ ಸಿಗೇಪಾಳ್ಯ ಗ್ರಾಮ ಸೇರಿದಂತೆ ಚಿಕ್ಕಪಾಲನಹಳ್ಳಿ ಗೇಟ್ ಇಂದ ದೊಡ್ಡಪಾಲನಹಳ್ಳಿ ಗೇಟ್ವರೆಗೆ ಶ್ರೀ ಅಗ್ನಿ ಬನ್ನಿರಾಯ ಸ್ವಾಮಿಯ ಮೂರ್ತಿಯನ್ನ ವಿವಿಧ ವಾದ್ಯಗೋಷ್ಠಿಗಳಾದ ವೀರಗಾಸೆ, ಚಿಟ್ಟಿ ಮೇಳ, ಬೊಂಬೆ ಕುಣಿತ ಹಸಿರಿದಂತೆ ಇನ್ನು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಮೆರವಣಿಗೆಯ ಮುಖಾಂತರ ಅದ್ದೂರಿಯಾಗಿ ಕಾರ್ಯಕ್ರಮ ನೆರವೇರಿಸಿದ್ದೇವೆ ಎಂದು ತಿಳಿಸಿದ್ದಾರೆ.
ಪಾಳ್ಯ ಗ್ರಾಮದಲ್ಲಿ ಇಂದು ಅಗ್ನಿ ಬನ್ನಿರಾಯ ಸ್ವಾಮಿ ಜಯಂತ್ಯೋತ್ಸವವನ್ನ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ಇವತ್ತು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ತಿಗಳ ಜನಾಂಗ ಏನಿದೆ, ಇಡೀ ರಾಜ್ಯಾದ್ಯಂತ ಎಲ್ಲರೂ ಯಶಸ್ವಿಯಾಗಿ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ನಮ್ಮ ಜನಾಂಗದ ಮೂಲ ಪುರುಷರಿವರು. ಹಾಗಾಗಿ ನಮ್ಮ ಜನಾಂಗಕ್ಕೆ ಹೆಚ್ಚಿನ ಆದ್ಯತೆಯನ್ನ ಸರ್ಕಾರ ಈ ಇಷ್ಟು ವರ್ಷಗಳ ನಂತರ ಸತತವಾಗಿ ನಾವು ಅಸೆಂಬ್ಲಿವರೆಗೂ ಇದು ಪ್ರಯತ್ನ ಮಾಡ್ತಾನೆ ಇದ್ವಿ. ನಮ್ಮನ್ನ ತೀರಾ ಕೆಳಮಟ್ಟದಿಂದ ಇವತ್ತು ಹತ್ತು ಜನ ಕಾಣೋ ರೀತಿನಲ್ಲಿ ನಮ್ಮ ಸರ್ಕಾರ ಇವತ್ತು ತಿಗಳ ಜನಾಂಗದ ಒಂದು ಜಯಂತಿಯನ್ನ ಮಾಡೋ ರೀತಿನಲ್ಲಿ ಆದೇಶ ಕೊಟ್ಟಿದೆ. ಅದನ್ನ ಯಶಸ್ವಿಯಾಗಿ ಇನ್ನು ಮುಂದೂ ಕೂಡ ನಾವು ಅಗ್ನಿಬನ್ನಿರಾಯ ಜಯಂತಿಯನ್ನ ಸಾರ್ವತ್ರಿಕವಾಗಿ ಮಾಡ್ಕೊಂಡು ನಮ್ಮ ಜನಾಂಗದ ಹಿರಿಮೆಯನ್ನ ಉಳಿಸಿ ಬೆಳೆಸ್ಕೊಂಡ್ ಬರ್ತೀವಿ ಅಂತ ನಾವು ಈ ಸಿಗೇಪಾಳ್ಯದ ಗ್ರಾಮ ಗ್ರಾಮದ ಲಿಂಗಪ್ಪ ಆಗಿ ಹೇಳ್ತಾ ಇದ್ದೀವಿ.
ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದ ಕರ್ನಾಟಕ ಸರ್ಕಾರ ಮಾರ್ಚ್ ಇಪ್ಪತ್ತೆಂಟರಂದು ಅಗ್ನಿಬನ್ನಿರಾಯ ಸ್ವಾಮಿ ಜಯಂತಿಯನ್ನು ಆಚರಿಸಲು ಆದೇಶ ಆದೇಶ ಹೊರಡಿಸಿದ್ದು, ಆ ಆದೇಶದ ಪ್ರಕಾರ ಇಡೀ ಕರ್ನಾಟಕದಾದ್ಯಂತ ತಿಗಳ ಜನಾಂಗದ ಎಲ್ಲ ಪ್ರತಿ ಪ್ರತಿ ಊರುಗಳಲ್ಲೂ ಅಗ್ನಿ ಬನ್ನಿರಾಯ ಸ್ವಾಮಿ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದೇವೆ. ಈ ಈ, ಆ, ಹಿಂದಿನ ಘನ ಸರ್ಕಾರ ಹಿಂದಿನ ಕರ್ನಾಟಕ ಘನ ಸರ್ಕಾರ ಬಸವರಾಜ ಬೊಮ್ಮಾಯಿ ಅವರ ಅಧ್ಯಕ್ಷತೆಯಲ್ಲಿ ಈ ಜಯಂತಿಗೆ ಆದೇಶವನ್ನು ಹೊರಡಿಸಿದರು. ಹಾಗೂ ತಿಗಳ ಅಭಿವೃದ್ಧಿ ಪ್ರಾಧಿಕಾರವನ್ನು ಬಸವರಾಜ ಬೊಮ್ಮಾಯಿ ಅವರು ಪ್ರಾರ- ಪ್ರಾರಂಭಿಸಿದರೆ ಈ ಕ್ಷಣದಲ್ಲಿ ನಾವು ಅವ್ರನ್ನ ಸ್ಮರಿಸುತ್ತಾ ಮುಂದೆ ಆ, ತಿಗಳ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು ನೂರು ಕೋಟಿ ರು ಅನುದಾನ ನೀಡಿ ತಿಗಳ ಜನಾಂಗವನ್ನು ಅಭಿವೃದ್ಧಿಪಡಿಸಬೇಕೆಂದು ಈಗಿನ ಸಿದ್ದರಾಮಯ್ಯ ಸರ್ಕಾರ ಸ- ಸರ್ಕಾರಕ್ಕೆ ನಾವು ವಿನಂತಿ ಮಾಡಿಕೊಳ್ಳುತ್ತೇವೆ.
ಮನವಿ ಮಾಡಿ.
ಸಮುದಾಯದ ಮುಖಂಡ ಸರ್ವೇಶ್ ಮಾತನಾಡಿ, ಹಿಂದೆ ಇದ್ದ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಆ ಒಂದು ರಾಯಸ್ವಾಮಿ ಜಯಂತಿಯನ್ನ ಮಾಡುವಂತೆ ಆದೇಶ ಮಾಡಿದ್ರು. ಅದರಂತೆ ಈಗಿನ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ನಮ್ಮ ಸಮುದಾಯದ ಅಭಿವೃದ್ಧಿಗೆ ಅನುದಾನವನ್ನ ನೀಡಬೇಕು ಎಂದು ನಮ್ಮ ಸಮುದಾಯದ ಪರವಾಗಿ ಮಾಧ್ಯಮಗಳ ಮುಖಾಂತರ ಕೇಳಿಕೊಳ್ಳುತ್ತೇವೆ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಚಿಕ್ಕಪಾಲನಹಳ್ಳಿ, ದೊಡ್ಡಪಾಲನಹಳ್ಳಿ, ಸೀಗೆಪಾಳ್ಯ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು, ಹಿರಿಯರು, ಮುಖಂಡರು, ಮಹಿಳೆಯರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ.
ಈ ತಿಂಗಳ ಅಗ್ನಿಬನ್ನಿರಾಯಸ್ವಾಮಿ ಜಯಂತಿನ ಐದು ವರ್ಷದಿಂದ ಎಲ್ಲ ನಮ್ಮ ಕುಲ ಇವರು ತುಮಕೂರು ಕಟ್ಟೆಮನೆಯವರೆಲ್ಲ ಆರ್ಡರ್ ಮಾಡಿದ್ರು. ಆ ಒಂದು ಕಾರಣದಿಂದ ಎಲ್ಲ ಗ್ರಾಮದಲ್ಲಿ ಎಲ್ಲ ಗ್ರಾಮದಲ್ಲಿ ಇಡೀ ಕರ್ನಾಟಕ ಏನು ರಾಜ್ಯಾದ್ಯಂತ ಸರ್ಕಾರ ಒಂದು ಆದೇಶ ಮಾಡಿದೆ. ಪ್ರತಿ ಮಾರ್ಚ್ ಇಪ್ಪತ್ತೆಂಟರಂದು ಅಗ್ನಿಬನ್ನಿರಾಯ ಸ್ವಾಮಿ ಜಯಂತಿ ಮಾಡಬೇಕು ಅಂತ ಒಂದು ಸರ್ಕಾರ ಆದೇಶದ ಪ್ರಕಾರ, ಹಂಗೆ ನಮ್ಮ ತುಮಕೂರು ಕಟ್ಟೆಮನೆಯವರು ಆದೇಶದ ಪ್ರಕಾರ ಎಲ್ಲ ಗ್ರಾಮದಲ್ಲೂ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ದೊಡ್ಡಪಾಲಹಳ್ಳಿ, ಸಿಗೇಪಾಳ್ಯ, ಚಿಕ್ಕಪಾಲಹಳ್ಳಿ ವಿಶೇಷವಾಗಿ ಮೆರವಣಿಗೆ ಮೂಲಕ ಮಾಡಬೇಕು ಅಂತೇಳಿ ಎಲ್ಲ ಗ್ರಾಮಸ್ಥರು ಎಲ್ಲ ಎಲ್ಲ ಗ್ರಾಮಸ್ಥರು ಕಲ್ತು ಮಾತಾಡಿ ಈ ಒಂದು ಕಾರ್ಯಕ್ರಮ ಚಿಟ್ಟು ಚಿಟ್ಟಿ ಚಿಟ್ಟಿ ಮೇಳ, ವೀರ್ಗಸೆ ವಾಹನದೊಂದಿಗೆ ಈ ಒಂದು ಕಾರ್ಯಕ್ರಮನ ನೆರವೇರಿಸ್ತಾ ಇದ್ದೀವಿ. ಹಾಗೆ ಈ ಊರಿನ ಗ್ರಾಮಸ್ಥರು, ದೊಡ್ಡಪಾಲಹಳ್ಳಿ ಗ್ರಾಮಸ್ಥರು, ಆ ಚಿಕ್ಕಪಾಲಹಳ್ಳಿಯವರು ಎಲ್ಲರೂ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಮಾಡ್ತಿದ್ದೀವಿ. ಅಗ್ನಿಬನ್ನಿರಾಯ ಸ್ವಾಮಿ ನಮ್ಮ ಕುಲದೇವರು, ನಮ್ಮ ಮನೆ ದೇವರಾಗಿ ಅಗ್ನಿಬನ್ನಿರಾಯ ಸ್ವಾಮಿನ ಸರ್ಕಾರ ಆದೇಶದ ಮೇರೆಗೆ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ಆಚರಿಸ್ತಾ ಇದ್ದೀವಿ. ಮೆರವಣಿಗೆ ಮಣ್ಣೂರು ತಿಮ್ಮನಹಳ್ಳಿ, ಚಿಕ್ಕಪಾಲಹಳ್ಳಿ ಗೇಟು, ಚಿಕ್ಕಪಾಲಹಳ್ಳಿ, ಸಿಗೇಪಾಳ್ಯ, ಹಾಗೆ ದೊಡ್ಡಪಾಲಹಳ್ಳಿ ಅನ್ನ ಅನ್ನದಾನ ಪ್ರಸಾದ ಎನಿ ಒಂದು ಎಲ್ಲ ಒಂದು ಕಾರ್ಯಕ್ರಮನ ಆಯೋಜಿಸ್ಕೊಂಡು ತುಂಬ ತುಂಬ ಸೊಗಸಾಗಿ ಎಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದೇ ಕಾರಣವಾಗಿ ಎಲ್ಲರೂ ಕೂಡ ಎಲ್ಲ ಪ್ರತಿ ಮನೆಯವರು ಸೇರಿ ಈ ಒಂದು ಕಾರ್ಯಕ್ರಮನ ಸುಗಮವಾಗಿ ಮಾಡ್ತಾ ಇದ್ದೀವಿ.